ಇದು ನೇರ ನುಡಿಯ ದಿಟ್ಟ ಪತ್ರಕರ್ತರ ಧ್ವನಿ. ಹಕ್ಕನ್ನು ಹತ್ತಿಕ್ಕಲು ಕೆಲವು ಇಲಾಖೆ ಅಧಿಕಾರಿಗಳ ಪ್ರಯತ್ನ. ನೊಂದ ಬಡವರ ಪರ ಸುದ್ದಿ ಮಾಡುವುದೇ ತಪ್ಪ ಅಥವಾ ಭ್ರಷ್ಟರ ತಾಳಕ್ಕೆ ತಕ್ಕಂತೆ ನಾವು ಕುಣಿಬೇಕಾ? ನಿಜ ಪತ್ರಕರ್ತರನ್ನ ಉಳಿಸುವುದು, ಬೆಳೆಸುವುದು ನಿಮ್ಮ ಕೈಯಲ್ಲಿದೆ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಹುಕ್ಕೇರಿ ಪುರಸಭೆಯಲ್ಲಿ ದಾಖಲೆ ಉತ್ತಾರ ಅಕ್ರಮ, ಸದಸ್ಯರಿಂದ ಆಕ್ರೋಶ, ಅಧಿಕಾರಿಗಳಿಗೆ ಘೇರಾವ್ ಎಚ್ಚರಿಕೆ. ಹುಕ್ಕೇರಿ ಪುರಸಭೆಯ ಅಧಿಕಾರಿಗಳು ಸರ್ಕಾರದ ನಿಯಮಗಳನ್ನ ಮೀರಿ ಕೃಷಿ ಭೂಮಿಯ ದಾಖಲೆ ಉತ್ತಾರಗಳನ್ನ ಅಕ್ರಮವಾಗಿ ಪೂರೈಸುತ್ತಿರುವ ವಿಷಯ ಬೆಳಕಿಗೆ ಬಂದಿದ್ದು, ಇದರಿಂದ ಪುರಸಭೆ ಸದಸ್ಯರು ಹಾಗೂ ಅಧ್ಯಕ್ಷರು ಆಕ್ರೋಶಗೊಂಡಿದ್ದಾರೆ. ಈ ಕುರಿತು ಗಂಭೀರ ಆಕ್ಷೇಪ ವ್ಯಕ್ತಪಡಿಸಿದ ಸದಸ್ಯರು ಅಧಿಕಾರಿಗಳಿಗೆ ಘೇರಾವ್ ಹಾಕಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದೇ ದಿನದಲ್ಲಿ ದಾಖಲೆ ಉತ್ತಾರ ಪೂರೈಕೆ. ಸರ್ಕಾರದ ನಿಯಮದಂತೆ ಉತ್ತಾರ ಪಡೆಯಲು ಅರ್ಜಿದಾರರು ಕನಿಷ್ಠ 45 ದಿನ ಕಾಯಬೇಕು. ಆದರೆ ಪ್ರಭಾವಿ ವ್ಯಕ್ತಿಗಳು ಹಾಗೂ ಏಜೆಂಟರು ಮಾತ್ರ ಒಂದೇ ದಿನದಲ್ಲಿ ಅರ್ಜಿಯನ್ನ ಸ್ವೀಕರಿಸಿ ತಕ್ಷಣವೇ ಉತ್ತಾರವನ್ನ ಪಡೆದುಕೊಳ್ತಿದ್ದಾರೆ. ಇದು ಬಡವರಿಗೆ ಅನ್ಯಾಯವಾಗುತ್ತಿದೆ ಅಂತ ಸದಸ್ಯರು ಆರೋಪಿಸಿದ್ದಾರೆ. ಸಾಧಾರಣ ಜನರು ವರ್ಷಗಳಿಂದ ಕಾಯುತ್ತಿದ್ರೂ ಕೂಡ ಉತ್ತಾರ ಪಡೆಯಲಾಗುತ್ತಿಲ್ಲ. ಆದರೆ ಪ್ರಭಾವಿಗಳು ಹಾಗೂ ಏಜೆಂಟರು ಮಾತ್ರ ಒಂದೇ ದಿನದಲ್ಲಿ ಉತ್ತಾರ ಪಡೆಯುತ್ತಿದ್ದಾರೆ ಎಂಬ ಆಕ್ಷೇಪ ವ್ಯಕ್ತವಾಗಿದೆ. ಅಧಿಕಾರಿಗಳು ಪರಾರಿಯಾದ ಘಟನೆ. ಪುರಸಭೆ ಸದಸ್ಯರು ಈ ಅಕ್ರಮದ ಬಗ್ಗೆ RK22 news Kannada ವಾಹಿನಿಯ ಮುಖ್ಯಸ್ಥರಿಗೆ ಫೋನ್ ಮೂಲಕ ಮಾಹಿತಿ ನೀಡುತ್ತಿದ್ದಂತೆ ವಿಷಯ ನಿರ್ವಾಹಕ ಹಾಗೂ ಕಂದಾಯ ನಿರೀಕ್ಷಕರು ಪುರಸಭೆಯಿಂದ ಪರಾರಿ. ಈ ಅಧಿಕಾರಿಗಳ ನಿಗೂಢ ವರ್ತನೆಗೆ ಸಂಶಯ ಹುಟ್ಟಿಕೊಂಡಿದೆ.
ಸಕಾಲ ವ್ಯವಸ್ಥೆಯ ನಿರ್ಲಕ್ಷ್ಯತೆ. ಕಳೆದ 2 ವರ್ಷಗಳಿಂದ ಪುರಸಭೆಯಲ್ಲಿ ಸರ್ಕಾರದ ಆದೇಶದಂತೆ ಸಕಾಲ ನಿಯಮಗಳನ್ನು ಪಾಲಿಸಲಾಗುತ್ತಿಲ್ಲ. ಅಧಿಕಾರಿಗಳು ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ನಿಯಮ ಉಲ್ಲಂಘನೆ ಮಾಡುತ್ತಿದ್ದಾರೆ ಅಂತ ಮಾಜಿ ಪುರಸಭೆ ಅಧ್ಯಕ್ಷ ಎ.ಕೆ. ಪಾಟೀಲ್ ಅವರು ಆರೋಪಿಸಿದ್ರು. ಆಕ್ರೋಶಗೊಂಡ ಸದಸ್ಯರ ಎಚ್ಚರಿಕೆ. ಪುರಸಭೆ ಸದಸ್ಯರು, ಅಧಿಕಾರಿಗಳು ಈ ಅಕ್ರಮವನ್ನ ತಕ್ಷಣವೇ ತಡೆಗಟ್ಟಬೇಕು, ಇಲ್ಲವೇ ಬರುವ ಸೋಮವಾರ ಪುರಸಭೆಗೆ ಘೇರಾವ್ ಹಾಕಲಾಗುವುದು ಅಂತ ಎಚ್ಚರಿಸಿದ್ದಾರೆ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಇದು ಉತ್ತಾರ ಕೊಟ್ಟಿರಿ, ದಾಖಲು ಮಾಡಿ. ಹಾಂ, ದಾಖಲು ಆಗಿತ್ರಿ, ಉತ್ತಾರ ಕೊಟ್ಟಿದ್ರು ಇಲ್ರಿ?
ಅದು ಸಾಗರ್ ಸರ್ ಅವ್ರಿಗೆ ಕೇಳ್ಬೇಕು ಸರ್.
ದಾಖಲೆ ಇಶ್ಯೂ ಮಾಡಿದ್ರು ಇಲ್ರಿ? ಇದೇನ್ರಿ, ಉತ್ತಾರ ಇಶ್ಯೂ ಮಾಡಿದ್ರು ಇಲ್ರಿ?
ಇಲ್ರಿ ಸರ್, ಅವ್ರು ಮ್ಯಾನುವಲ್ ಉತ್ತಾರ ಕೊಟ್ಟಾರ, ಇದನ್ನು ಕೊಟ್ಟಾರ, ನನಗೆ ಗೊತ್ತಿಲ್ಲ ಸರ್.
ಯಾವ್ದೋ ಕೂಡ
ನಾವು ದಾಖಲೆ ಮಾತ್ರ ನಮ್ಮ ರಿಜಿಸ್ಟರ್ದಾಗ ದಾಖಲೆ.
ಕರೆಸ್ರಿ ಒಂದಿನ.
ಅಲ್ಲ,
ಈಗ 10/9/2024 ಒಳಗಿನೂ ಈಗ ಬಿ ಖಾತಾ ತಗೊಂಡ ಉತ್ತಾರ ಕೊಡ್ರಿ ಅಂತಂದಾರ್ರಿ. ಮತ್ ಇದನ್ನ ಹೆಂಗೇನ್ ಉತ್ತಾರ ಕೊಟ್ರಿ ಇದನ್ನ?
ಈಗ
ಏ ಖಾತಾ ಐತ್ರಿ, ಅಧಿಕೃತ ಮಾಡಿದಾರೆ ಇದು?
ಅಧಿಕೃತ ಮಾಡಿದಾರೆ. ಈಗ ಯಾಕಂದ್ರೆ ಈಗಿಂದ
ಏ ಸಾಗರ, ಇದು ಉತ್ತಾರ ಕೊಟ್ಟಿದೆ, ದಾಖಲು ಮಾಡಿ. ಹಾ? ನಿಮ್ಮ ಏನೋನ್ ಕೂಡ ಇಲ್ಲಂದ್ರ ನೀ ಇದಾ ಕೂಡ ಉತ್ತಾರ ಕೊಟ್ಟಿದ್ದೀನಿಲ್ಲ ನಿಮ್ಗೆ? ಯಾರು ಉತ್ತಾರ ಹೆಂಗೇನ್ ಕೊಟ್ರಪ್ಪ ನಿಮ್ಮ ಉತ್ತಾರ? 28/6/2024 ಐತಿ ಅದು. 6ನೇ ತಿಂಗಳು, ಜೂನ್ ತಿಂಗಳದಾಗ ಐತಿ. ಸರ್ಕಾರ ಅಂತೂ ಈಗ ಆದೇಶ ಮಾಡೈತಿ, ಬಿ ಖಾತಾದಾಗ ದಾಖಲು ತಗೊಂಡು ಉತ್ತಾರ ಕೊಡ್ರಿ ಅಂತ. ಅದು ಅನಧಿಕೃತ ಆತ. ಇದು ಮತ್ತೆ ನೀವು ಅಧಿಕೃತ ಕೊಟ್ಟಿರಿ ಇದು ನೀವು. ಇದು ಐತಿ, RTC ಉತ್ತಾರ ಐತಿ ಇದು. RTC ಉತ್ತಾರ ನೀವು ಅಧಿಕೃತ ಹೆಂಗೆ ಏನ್ ಕೊಟ್ರಿ? ಮತ್ತೆ ಎನ್ಎ ಮಾಡೋದು ಯಾಕೆ, ಎತ್ತರ ಸಂಬಂಧ ಎನ್ಎ ಮಾಡೋದು? ಭೂ ಪರಿವರ್ತನೆ ಎತ್ತರ ಸಂಬಂಧ ಮಾಡೋದು ಅಂತ, ಟೌನ್ ಪ್ಲಾನಿಂಗ್ ಎತ್ತರ ಸಂಬಂಧ, ಪ್ಲಾನಿಂಗ್ KGP ಎತ್ತರ ಸಂಬಂಧ ಮಾಡ್ಬೇಕಾ? ಮತ್ತೆಲ್ಲ ಬಂದ್ ಮಾಡಿಬಿಡೋರು ಡಿಪಾರ್ಟ್ಮೆಂಟ್ ಅವ. ನಿಮ್ಮ ಪ್ರಕಾರ ಅಂತ ಬಂದ್ ಮಾಡ್ಬೇಕಾ?
ಅದು ಒಂದಿನ ಕೊಟ್ಟರೆ 45 ದಿನ.
ಮತ್ತೆ ಇದು ಒಂದ ದಿವಸದಾಗ ಕೊಟ್ಟಿರಿ.
ಹೆಂಗ್ ಕೊಟ್ಟಿರಿ?
ಈಗ ನಾನ ನಮ್ದ ಆಸ್ತಿ ನಿಮಗೆ ಹೇಳ್ಬೇಕಾದ್ರೆ ಅರ್ಜಿ ಕೊಟ್ಟು ಒಂದ್ ತಿಂಗಳಾತ್ರಿ. ಈಗ ನಾನು ನಿಮಗೆ ಕೇಳತ್ತಂದ್ರೆ
ಅಧ್ಯಕ್ಷರದ ಒಂದ್ ತಿಂಗಳದ ಕೊಡಲಿಲ್ಲ, ಖರೆ ಒಂದು ಪ್ರೈವೇಟ್ ವ್ಯಕ್ತಿ ಒಂದೇ ದಿನದಾಗ ಕೊಡ್ತಾರೆ ಅವ್ರು.
ಅಲ್ರಿ, ಇಲ್ಲಿ ಕಂಡಾಪಟ್ಟಿ ರೇರಾ ಕಾಯ್ದೆಯನ್ನು ಬಿಟ್ಟು ಕಿಶನ್ ಕಂಡಾಪಟ್ಟಿ ಲೇಔಟ್ಗಳು ಆಗಿದಾವೆ.
ಹೌದ್ರಿ, ಅದನ್ನ ಕೇಳ್ಬೇಕ್ರಿ ಈಗ.
ಹಾಂ, ಆಗಿದಾವಲ್ರಿ, ಆಗಿದಾವಲ್ಲ ಸರ್?
ಏ, ಆಗ್ಯದವಲ್ಲ ಸರ್.
ಹಾಂ, ಮತ್ತು ಯಾವ್ದಾರ ಮೇಲೆ ಅದಾವ ರೀ ಅವ? ಕೆಲವೊಂದು ಬುಡಾ ಅಪ್ರೂವಲ್ಗಳು ಇಲ್ಲ, KGPಗಳು ಕೆಲವೊಂದಾಗಿಲ್ಲ, ಒಳ ಚರಂಡಿಗಳಾಗಿಲ್ಲ. ಆದರೆ ಭೀ ಈ ಪಂಚಾಯತಿಂದ ಸಂಬಂಧಪಟ್ಟ ಎಲ್ಲ ದಾಖಲಾತಿ ಕೆಲವೊಂದು ಕೊಟ್ಟಾರ್ರಿ.
ಒಂದೇ ದಿನದಾಗ ಒಂದೇ ಸೆಕ್ಷನ್ ಅದು ಅಧಿಕಾರಿಗಳು ಅದನ್ನೆಲ್ಲ ಮಾಡಿ ಕೊಡತ್ತಾರ, ನಮಗೆ ಏನು ಗೊತ್ತಿಲ್ಲ ಅದು.
ಬರ್ರಿ ಗೌಡ್ರ.
ಕಂದಾಯ ಹುಕ್ಕೇರಿ ಪುರಸಭೆ ಕಂದಾಯ ಅಧಿಕಾರಿಗಳು ರೀ.
ನೋಡ್ರಿ ಸರ್, ನಾನು ಒಬ್ಬಾಕಿನೇ
ಒಂದೇ ದಿನದಾಗ ಒಂದು ಅದೇ.
ಸರ್ ಹೇಳ್ರಂತಾರೆ.
ಅವ್ರು ಏನ್ ಕೇಳತ್ತಾರ್ರಿ? ನಿಮ್ಮ ಕೆಲ್ಸ ಬಗ್ಗೆನ ಕೇಳತ್ತಾರ್ರಿ.
ಕೇಳತ್ತಾರೆ ಸರ್.
ನಿಮಗ ನೋಡ್ರಿ, ಯಾವ ಪ್ರಶ್ನೆ ಕೇಳತ್ತಾರ್ರಿ? ನೀವು ಉತ್ತರ ಕೊಡುವಂಗ ಪ್ರಶ್ನೆ ಕೇಳತ್ತಾರ್ರಿ ಅವ್ರು. ನೀವು ಉತ್ತರ ಸರಿಯಾಗಿ ಕೊಡ್ಬೇಕು ಅಂತ ಬ್ಯಾಡ್ರಿ ನೋಡ್ರಿ.
ಈಗ ಮೇಡಮ್, ಈಗ ಒಂದು ಉತ್ತರ ದಾಖಲೆ ಬಂದಿಲ್ಲ ಹೇಳ್ತೀನಿ. ಒಂದು ಉತ್ತರ ದಾಖಲೆ ಬಂದಿತ್ತು. ನಾ ಕೇಳ್ತೇನೆ, ಒಂದು ಉತ್ತರ ದಾಖಲೆ ಬಂದಿತ್ತು ಮೇಡಮ್, 28-6-2024. ಅದು ಒಂದು ಉತ್ತರ ದಾಖಲಾಗ್ತದೆ ಆಯ್ತು.
ಹಾ, ಆಯ್ತು ನೋಡ್ರಿ ಸರ್.
ಆಗಿದ್ರಿ.
ಹಾ ಸರ್.
ಇವ್ರು 5 ತಿಂಗಳ ಬರೋದು, ಇವ್ರದ್ದು ಹಾಕಿಲ್ಲ.
ಸರ್, ಇವ್ರದ ಒಂದ್ ಗಜಬರ್ ಮಾಡಿದ ಅದ ನಮಗ್ ಬರೋದಿಲ್ರಿ, ಸಂಬಂಧ ಬರೋದಿಲ್ರಿ ಸರ್. ಗಜಬರ್ ಮಾಡಿದ.
ಆರ್ I ಎರಡು ಕಡೆ ಬರ್ತಾವ ನಿಮಗೆ, ಯಾವ ಎಲ್ಲ ಸಂಬಂಧ ಬರ್ತೇವೆ. ಯಾರು ಹೇಳ್ತಾರೆ ನಿಮ್ಗೆ ಬರೋದು ಅಂತೇಳಿ?
ಗಜಬರ್ ಮಾಡಿದ ಅವ್ರಿಗೆ.
ಅಯ್ಯೋ ಯಪ್ಪ, ನೀವು ಆರ್ I ಇದ್ರಿ, ನೀವು ಎರಡು ಸೆಕ್ಷನ್ ಕೊಡ್ತೀರಿ.
ಸರ್, ನೋಡ್ರಿ ಸರ್, ಒಂದು ಆಗಿದೆ.
ಗಜಬರ್ ಒಂದು ಹೆಂಗ್ ಹೇಳ್ತಾರೆ?
ಒಂದ್ ಆಗಿದೆ, ಒಂದ್ ಪ್ರಾಬ್ಲಮ್ ಐತಂದ್ರಿ ಸರ್. ಅದನ್ನ ಬಸ್ಸು ಸರ್ ಬಂದ್ರೆ ಅವ್ರಿಗೆ ಕೇಳ್ಬೇಕ್ರಿ.
5 ತಿಂಗಳ ದಾಖಲೆ ಟೈಮಿಂಗ್ ಇಲ್ರಿ.
45 ದಿವಸ ಐತ್ರಿ ಸರ್.
ಮತ್ತೆ 5 ತಿಂಗಳ ಯಾಕೆ ಮಾಡಿ
ಸರ್, ಅದನ್ನ ಅವ್ರನ್ನ ಕೇಳ ಆ ಸೆಕ್ಷನ್.
ಆದ್ರೆ ಒಂದೇ ಒಂದ್ ಹೆಂಗ್ ಒಂದ್ ಹೆಂಗ್
ಅದನ್ನ ಎಲ್ಲಾರು ಚೀಫ್ ಆಫೀಸರ್ ಇರ್ತಾರಲ್ರಿ sir, chief officer, RO, RI, bill collector.
ಒಂದೇ ದಿನ ಐತ್ರಿ.
ಸರ್, ಅದನ್ನ ಅವ್ರ ಮೇಲಾಧಿಕಾರಿ ಕೇಳ್ಬೇಕಲ್ರಿ ಸರ್. ಮೇಲಾಧಿಕಾರಿ ನಾವು ಮೇಲಾಧಿಕಾರಿ ಅಲ್ರಿ, ನನ್ನ ಮೇಲೆ ಅದಾರಲ್ರಿ ಸರ್.
ಅವ್ರನ್ನ ಕೇಳಿ, ಮೇಲಾಧಿಕಾರಿ ಕೇಳಿ ಮಾಡಿದ್ರು ನೀವು
ನಮ್ಮ ಮೇಲಾಧಿಕಾರಿ ನಮ್ಗೆ ಮುಖ್ಯಾಧಿಕಾರಿ ಏನ ಸಹಿ ಮಾಡ ಅಂತ ಹೇಳಿದ್ರೆ ನಾವು ಮಾಡಿದೇವಿ ಸರ್. ನಾನು ಒಬ್ಬಾಕಿನ ಮಾಡಿಲ್ಲ.
ಆಯ್ತು, ಅನ್ನ ತಗೋರಿ. ಅವ್ರ
RI, bill collector ನಾಲ್ಕು ಜನ ಕೂಡ ಮಾಡಿದ್ದೆ ಸರ್. ನಾನು ಒಬ್ಬಾಕಿನ ಟಾರ್ಗೆಟ್ ಮಾಡಿ ನಾ ಏನ್
ನೀವು ಒಂದ್ ನಿಮ್ದೇ ಟಾರ್ಗೆಟ್ ಮಾಡಿ ನಾವು ಒಂದು ದಿವಸ ಹೆಂಗೆ
ಅವ್ರು ಹೇಳಿಲ್ಲ, ಮ್ಯಾಗಿನ ಅಧಿಕಾರಿಗಳು ಅವ್ರಿಗೆ ಹೇಳಿದವರು ಮಾಡಿ.
ಇದ್ರ ಮೇಲೆ ಅಧಿಕಾರಿ ಮಾಡ್ಬೇಡಂದ್ರಿ. ಇವ್ರದ್ದು 5 ತಿಂಗಳು
ಮಾಡಬೇಡನ್ರಿ ಸರ್, ಒಂದ್ ಆಗೇತ್ರಿ.
ಒಂದ ಒಂದಿಂದ ಹೆಂಗ್ ಮಾಡ್ತೀರಿ? ಇದನ್ನ ಯಾಕೆ ಮಾಡಿದ್ರಿ?
ನೋಡಿ ಸರ್, ನಾನು
ಮ್ಯಾಲಿನ ಅಧಿಕಾರಿಗಳು ಕೇಳ್ತಾರೆ, ಮೇಲಿನ ಅಧಿಕಾರಿ ಹೇಳಿಲ್ಲ.
ಮೇಡಮ್, ನಿಮ್ ಕೆಲ್ಸ ನೀವು ಮಾಡಿದ್ರಲ್ರಿ. ಇವ್ರು ಅರ್ಜಿ ಬಂದ ನಂತರ ನಿಮ್ ಕೆಲ್ಸ ನೀವು ಮಾಡಿದ್ರು.
ಸರ್, ಒಂದ್ ಆಗೇತಂದ್ರೆ ಒಂದ್ ಪ್ರಾಬ್ಲಮ್ ಐತಿ.
ಏನ್ ಪ್ರಾಬ್ಲಮ್ ಐತಿ? ಒಂದೇ ನಿಮಿಷ, ಪ್ರಾಬ್ಲಮ್ ಇತ್ತಂದ್ರ ನಿಮ್ಮನ್ನ ಬರ್ಬೇಕಲ್ಲ ನೀವು.
ದಾಖಲೆ
ಸರ್, ಅವ್ರು ಬಂದಿದ್ದು
ಇಲ್ರಿ, ಅವ್ರ ಪ್ರಾಬ್ಲಮ್ ಐತಿ, ಹಿಂಬರ ಕೊಟ್ಟಿರ.
ಹಿಂಬರ ಕೊಡ್ಬೇಕಲ್ಲ.
ಹಿಂಬರ ಕೊಟ್ಟಿರ ಅವ್ರಿಗೆ.
ಸರ್, ನೀವು ನನಗೆ
ಹಿಂಬರ ಕೊಟ್ಟಿರ ಅವ್ರಿಗೆ.
ಹಿಂಬರ ಲೀಗಲ್ ಆಗಿ ಹಿಂಬರ ಕೊಟ್ಟಿರಿ.
ಬಿಡ್ರಿ. ಹಿಂಬರ ಕೊಟ್ಟಿರ ಹೇಳ್ರಿ.
ಲೀಗಲ್ ಹಿಂಬರ ಕೊಟ್ಟಿರಿ. ಅವ್ರಿಗೆ 45 ದಿನ ಮೀರಿ ಆದ್ಮೇಲೆ ನಿಮ್ದು ಡಾಕ್ಯುಮೆಂಟ್ ತಪ್ಪೈತಿ, ಹಿಂಬರ ಕೊಡಿದಿರಿ.
ಸರ್, ಅವ್ರು ನನ್ನ ಸೆಕ್ಷನ್ಗೆ ಬಂದಿಲ್ರಿ ಸರ್.
ನಿಮ್ಮ ಸೆಕ್ಷನ್
ಒಂದ ನಿಮಿಷ, ನಿಮ್ ಪೋಸ್ಟ್ ಏನೈತ್ರಿ?
ನಂದು RI post ಐತಿ.
RI post. ನಿಮ್ ಈ ಸೆಕ್ಷನ್ ಆ ಸೆಕ್ಷನ್ ಅಂತ ಈ ಆಸ್ತಿ ಆ ಆಸ್ತಿ ಅಂತ ಇರೋದಿಲ್ರಿ.
ಎಲ್ಲಾ ಕಡೆ ಹೋಗಿ
RI ಅಂದ್ರೆ ನೀವು ಹೋಲ್ ಅಂಡ್ ಸೋಲ್, ನೀವು ಎಲ್ಲಾ ಆಸ್ತಿ ನೀವು RI ಒಬ್ರ ನೀವು.
ಓಕೆ ಸರ್, ಇವ್ರು ಬಂದು ನನಗೆ ಭೇಟಿ ಆಗಿದ್ದ ಇವತ್ತರಿ ಸರ್. ನನಗೆ ಬಂದಿದ್ದ ಇವತ್ತ.
ಮೇಡಮ್, ಅದನ್ನಿಲ್ರಿ.
ಸಂಜೆ ತನ ಬಂದ್ರಿ, ನಿಲ್ಲಿಸ್ ಹೋಗಿದ್ದೀರಿ, ಮರ್ದಿವ್ಸ ಬಾ ಅಂತ ಹೇಳ್ತೀರಿ.
ನೀವು ಭೇಟಿ ಆಗೋದ್ ಬ್ಯಾಡ್ರಿ.
ಯಾರ್ ಇದ್ದಾರೆ ನಿಮ್ಗೆ ಗೊತ್ತಿಲ್ಲ.
ಮರ್ದಿವ್ಸ
ಪೇಪರ್ ವರ್ಕ್ ಆಗ್ತಿದ್ರಿಲ್ಲ, ಮನುಷ್ಯ ಬರೋದಿಲ್ಲ.
ಮೇಡಮ್, ಅವರು ಕಸ್ಟಮರ್ ಅವರ ನಿಮ್ಗೆ 5 ತಿಂಗಳ ಅರ್ಜಿ ಕೊಟ್ಟಿದ್ದಾರೆ, ಉತ್ತಾರ ಕೊಡ್ರಿ ಅಂತ ಕೇಳತ್ತಾರ. ಅದ್ರ ಬಗ್ಗೆ ಸರ್ ಇದನ್ನ ಹಾಕಿ ನಿಮ್ದು ಏನು ಸಾಫ್ಟ್ವೇರ್ ಇದನ್ನ ಏನು ಸರ್ವರ್ ಬಿಜಿ ಐತು.
ಈಗ ವರ್ಷ ಮುಗಿತು, ಈಗ ಪಾಳೆ ತುಂಬಲಿಕ್ಕೆ ಕೊಡ್ತೇವೆ ಅಂತಾರೆ ನಿಮ್ಗೆ ಮತ್ತೆ.
ಪಾಳೆ ತುಂಬಬೇಕಾದ್ರೆ ಅದನ್ನ ಹೇಳ್ರಿ. ಇದನ್ನ ಮಾಡ್ಬೇಕಾದ್ರೆ ಸರ್
ಈಗ ಸರ್ಕಾರ ಆದೇಶ ಸರ್ಕಾರ ಹಾಕಿರೇನ್ರಿ?
ಅವ್ರೇನ್ರಿ?
ಅದನ್ನ ಏನ್ ಹೇಳಿ?
ಅಲ್ಲಲ್ಲ,
ಸರ್ಕಾರ ಆದೇಶ ಸರ್ಕಾರ ಹಾಕಿಲ್ಲ.
ಅಲ್ಲ, ಅವ್ರ ಸಮಸ್ಯೆ ಏನ್ರಿ? ಒಂದು ದಿನದಾಗ ನಾವು ಒಬ್ಬರಿಗೆ ಉತ್ತಾರ ಕೊಡ್ತೀವಿ.
ದಾಖಲ್ರಿ.
ದಾಖಲ್ ದಾಖಲ್.
ದಾಖಲ್ ಮಾಡಿ.
ದಾಖಲು ಮಾಡಿ ಕೊಡ್ತೀವಿ. 5 ತಿಂಗಳ ನಮ್ದು ಯಾಕೆ ಕೊಟ್ಟಿಲ್ಲ ಅಂತ ಅವ್ರು ಅದಕ್ಕೆ ಸಮರ್ಪಕವಾದ ಉತ್ತರ ನಿಮ್ಮ ಕಡೆ ಇತ್ತಂದ್ರೆ ಅವ್ರಿಗೆ
ಅವ್ರು ಕೇಳ್ತಾರೆ.
ಸರ್, ಇದನ್ನ ನಮ್ಮ ಬಿಲ್ ಕಟ್ಕೊಂಡು ಕೇಳ್ಕೊಂಡ್ರೆ ನಾ ಹೇಳ್ತೇನೆ ಸರ್. ಯಾಕಂದ್ರೆ ಅವ್ರ ಕಡೆ ದಾಖಲೆ ಬಂದಾವ್ರಿ ಸರ್.
ನೀವು ಒಂದ್ ದಿನದಾಗ ಅದ
ಇಲ್ಲ, ಇಲ್ಲ, ಇಲ್ಲ.
ಒಂದ್ ದಿನದಾಗ ಅದ ಹೆಂಗತ್ರಿ?
ಅದನ್ನ ಎಲ್ಲಾರು ಕುಡ್ಕೊಂಡು ಸಾಹೇಬ್ರಿಂದ
ನೀವು ಎಲ್ಲರೂ ಕಡೆ ಮಾಡ್ಬೇಕ್ರಿ. ಇನ್ನು ಎಲ್ಲರೂ ಕಡೆ ಮಾಡ್ಬೇಕ್ರಿ. ಅಲ್ಲಿ ಇನ್ನು ಎಲ್ಲರೂ ಕಡೆ ಮಾಡ್ಬೇಕ್ರಿ.
ಬಿಲ್ ಕಲೆಕ್ಟರ್ ನೀವು ಹೇಳಿದ್ರಲ್ಲ.
ಅವ್ರ 5 ತಿಂಗಳ ಮ್ಯಾಲ ಆತಂತ ನೀವು ಸರ ಹೇಳತ್ತಾರ.
ಸರ್, ಈಗ
ಈಗ ತಗದ ನೋಡಲ್ಲ, ಡೇಟಾ ಸಿಗ್ತೈತಿ.
ಆ ಪಾಯಿಂಟ್ ಫೈವ್ ಎರಡು ಪಾಯಿಂಟ್ ತೊಂಬ್ರಿ, ಎರಡು ಪಾಯಿಂಟ್ ತೊಂಬ್ರಿ ಮೇಡಮ್, ಎರಡು ಪಾಯಿಂಟ್ ತೊಂಬ್ರಿ.
ಎರಡು ಪಾಯಿಂಟ್.
ಒಂದ್ ದಿವಸ ಮಾಡಿ ಅದನ್ರಿ ಮತ್ತೆ ಇದನ್ನ.
ಅವ್ರ ಬಿಲ್ ಬಸ್ಸು ಸರ್ ಸರ್ ಆಧಾರ ತಿಲಾರಿ ಅವ್ರ ಅದಾರಲ್ರಿ, ಅವ್ರಿಗೆ ಫೋನ್ ಹಚ್ತೇನೆ ಸರ್.
ಫೋನ್ ಹಚ್ಚಿ ಎರಡು ಪಾಯಿಂಟ್ ಈಗ ತೊಗೊಂಡ್ ಬರ್ರಿ. ನಾ ತೊಗೊಂಡ್ ಬರ್ರಿ.
ಪುರಸಭೆ ಸದಸ್ಯರ ಅಧ್ಯಕ್ಷರ
ಏ ವಿಕ್ಕಿ, ವಿಕ್ಕಿ, ಬಸು ತಿಲಾರಿ ಫೋನ್ ಹಚ್ಚಿ ಮಾತಾಡ್ತೀನಿ.
ಮಾಹಿತಿ ಕೊಡೋಲ್ಲ. ಅವ್ರನ್ನ ಕೇಳ್ಬೇಕು, ಇವ್ರನ್ನ ಕೇಳ್ಬೇಕು, ಮತ್ತೊಬ್ರನ್ನ ಕೇಳ್ಬೇಕು, ಹೇಳ್ಕೊಟ್ರಿ ಅಂತ.
ಮಾಡತ್ತಾರ್ರಿ.
ಯಾವುದೋ ಮಾಹಿತಿ ಕೊಡಂಗಿಲ್ಲ.
ಯಾವ ಮಾಹಿತಿ ಅವ್ರು ಸದಸ್ಯ ಮಾಹಿತಿ ಕೇಳ್ರು, ಯಾರಾದ್ರೂ ಒಬ್ರು ಮ್ಯಾಲ ಮಾಹಿತಿ ಕೇಳ್ರು ಅಂತ ಅದನ್ನ ತೊಗೊಂಬರ್ರಿ, ಏನಕ್ಕೆ ನೋಡ್ರು, ಏನ ಎಂಟ್ರಿ ಮಾಡಿದಿರಿ, ಏನ್ ದಾಖಲ್ ಮಾಡಿದಿರಿ, ಯಾವಾಗ ಮಾಡಿದಿರಿ ಕೇಳ್ರ. ಅವ್ರನ್ನ ಕೇಳ್ಬೇಕ್ರಿ, ಇವ್ರನ್ನ ಕೇಳ್ಬೇಕ್ರಿ. ಬರೀ ಹಾರಿಕೆ ಉತ್ತರ ಕೊಡೋದು. ಯಾವ ಮಾಹಿತಿ ತಂದು ಕೊಡುವಂತ ಪರಿಸ್ಥಿತಿ ಇವ್ರದ್ದು ಇಲ್ಲ.
ಆರೋ ಸರ್ ಪ್ರಶ್ನೆ ಮಾಡ್ತಾರ, ಆರೋ ಸರ್ ಉತ್ತರ ಕೊಡ್ತಾರ್ರಿ. ಈಗ ನೀವು ಪ್ರಶ್ನೆ ಮಾಡತ್ತಾರಂದ್ರ ನೀವು ಉತ್ತರ ಕೊಡ್ಬೇಕ್ರಿ. ಈಗ ನೀವು ನನ್ನ ಜೋಡಿ ಮಾತಾಡತ್ತೀರಿ ನೀವು.
ಒಬ್ರಿಗೆಲ್ಲ ಇಲ್ಲ ಬಿಡ್ರಿ. ಅವಕಾಶ ನೋಡಿ ಇವ್ರಿಗೆ
ಇವ್ರು
ಇವತ್ತಿನ ತನಕ ಯಾವಾಗಲೂ ಏನ್ ಡೈರೆಕ್ಟ್ ಆಗಿ ಯಾವತ್ತಿಗೂ ಮಾತಾಡಿಲ್ಲ. ಯಾರಿಗಾರ ಮಾತಾಡಿಲ್ಲ ಹೇಳಿ ಮೇಡಮ್ ಬೇಕಾದ್ರೆ. ನಾವು ರೆಸ್ಪೆಕ್ಟ್ ಕೊಡೋದು ಮಾತಾಡಿಲ್ವನ? ಮತ್ತೆ ಆ ರೆಸ್ಪೆಕ್ಟ್ ನೀವು ರೆಸ್ಪೆಕ್ಟ್ ಇರ್ಬೇಕು ಮೇಡಮ್. ನಾವು ಇಲೆಕ್ಟೆಡ್ ಮೆಂಬರ್ ರೀ. ಇಲೆಕ್ಟೆಡ್ ಮೆಂಬರ್ ಬಂದ್ರೆ ನೀವು ಕೌಂಟರ್ ಮುಂದೆ ಹೆಂಗಿರ್ಬೇಕಂದ್ರೆ ಆ
ಏನ್ ಆಗೈತಿ ಏನ್ರಿ? ಎಲ್ಲಿದು?
ಕ್ಯಾಮ್ರಾ
ಸರ್, ಈಗ ನೋಡಿ.
ಹೇಳಿ.
ಒಂದೇ
ಕ್ಯಾಮ್ರಾ ಕ್ಯಾಮ್ರಾ
ಒಂದೇ ಒಂದೇ ಅರ್ಜಿ ಬಂದಿದ್ದು ಒಂದೇ ದಿವಸ ದಾಖಲೆ.
ಅವ್ರ ಮುಂದೆ ಮಾತಾಡಕ್
ಆರ್ಟಿಸಿ ಉತ್ತಾರ?
RTC ಉತ್ತಾರ ಇದ ಒಂದ ದಿವಸ ದಾಖಲಾಗೈತೆ ನೋಡ್ರಿ ಸರ್.
ಆಯ್ತು, ತಪ್ಪಾಗಿದೆ.
ಒಂದ 28ಕ್ಕೆ ಅರ್ಜಿ ಬಂದೈತ್ರಿ.
ನನ್ನಿಂದ ಏನಾದ್ರು ನಿಮ್ಗೆ ತಪ್ಪು ಅನ್ಸಿದ್ರೆ
ನಮ್ ದಾಖಲಾದ 45 ದಿನ ಅರ್ಜಿ ಬೇಕ್ರಿ. 45 ದಿನ ಟೈಮಿಗೆ ಐತ್ರಿ ದಾಖಲಾಗಕ್ಕೆ. ಅದ್ರ ನಮ್ಮ ಈ ಕಡೆ ಪುರಸಭೆಗೆ ರೀ ಒಂದು ದಿನದಾಗ ದಾಖಲೆ ಮಾಡಿದೆ.
ಮೋಸ್ಟ್ಲಿ ಅವ್ರು ಏನಾರ ದುಡ್ಡು ಕೊಟ್ಟಿರ್ಬೇಕು.
ಯಾವ್ದು ರೀ?
ಅವ್ರು ದುಡ್ಡು ಕೊಟ್ಟಿರ್ಬೇಕು.
ಅದ ದುಡ್ಡು ಕೊಟ್ಟಿರ್ಬೇಕು, ಮೇ ಬಿ ಏನೋ ಆಗಿರ್ಬೇಕ್ರಿ. ಏನು ಪ್ರೆಷರ್ ಹಾಕಿದ್ರು ಗೊತ್ತಿಲ್ಲ. ಇದು ಒಂದೇ ದಿನದಾಗ ಕೊಟ್ಟಾರೆ. ಭಾಳ 5 ತಿಂಗಳ ಬರೋದ್ರ 5 ತಿಂಗಳ.
ನಾಲ್ಕು ಸಲ ಉಳ್ಸಿ.
2 ತಿಂಗಳ ಆತು ನಿಮ್ಗೆ ರೀ? 2 ತಿಂಗಳಿಂದ ಆತ್ರಿ.
5 ತಿಂಗಳ.
ಕೊಡಾಕತ್ತಾರ.
ಹಿಂದೆ ಭಾಳ ನಾಳೆ ದಾಖಲು ಮಾಡಕ್ ಕೊಟ್ಟಿದ್ದೇವ್ರಿ ನಮ್ಮ ಹೆಸರುಗಳ್ರಿ. ಇನ್ನ ಅವ್ರ
ಅರ್ಜಿ ಐತಿ. ಮೂರು ಐದು ನೋಡಕ್ರೆ ಎರಡು ಡಾಕ್ಯುಮೆಂಟ್ಸ್. ಇದು ಒಂದೇ ದಿನ ಹೆಂಗಾತು, ಅದು 5 ತಿಂಗಳ ಹೆಂಗಾತು? ಈಗ ಹೇಳಿದ್ರಲ್ಲ, ಅರ್ಜಿ ತೊಗೊಂಬರ್ತೀನಿ. ಅದು ಅರ್ಜಿ ತೊಗೊಂಬರ್ತೀನಿ.
RT ಸುಧಾರ
ಯಾಕಲ್ ಮೇಲೆ ಕೊಡಾಕ?
ಅದೇ ಏನ್ರಿ?
ಅಧಿಕೃತ ಮಾಡಿಕೊಟ್ಟೆ.
ಅಧಿಕೃತ RT ಉತ್ತಾರ ಏನೇ ಲೇಔಟ್ KGP ಇಲ್ಲ.
ಒಂದೇ ದಿನ ಮತ್ತೆ.
ಒಟ್ಟ ಡ್ಯೂಟ್ನಾಗ.
ಒಂದೇ ದಿನ ರೀ. ಅದು ಮತ್ತೆ ಏನೈತೆ ನಿಮ್ಗೆ? ನಿಜ ಶರಣ ಅಂಬಿಗರ ಚೌಡಯ್ಯ ಅಧ್ಯಕ್ಷ ಟ್ರಸ್ಟ್ ಮೇಲೆ ಹೆಸರು ಐತ್ರಿ ಅದು.
ಮತ್ತೆ ಹೆಂಗ್ ಮಾಡಿದ್ರು ನೀವು?
ಹೆಂಗ್ ಮಾಡಿ ಅವ್ರಿಗೆ ಗೊತ್ತಿಲ್ಲ.
ಅಧ್ಯಕ್ಷರು ನಿಜ ಶರಣ ಅಂಬಿಗರ ಚೌಡಯ್ಯ ಸಾಮಾಜಿಕ ಹಾಗೂ ಗ್ರಾಮೀಣ
ಟ್ರಸ್ಟ್ ಜಾಗ ಇಂಡಿವಿಜುವಲ್.
ಇದು ಸರ್ಕಾರ ಹೆಂಗ್ ಮಾಡ್ರು? ಇದು ಎಲ್ಲೆಲ್ಲಿ ಇದು ಕೈವಾಡ ಯಾರ್ಯಾರು ತಿಳಿವತ್ತು ನೀವು?
ಕೈಲಾರ ಯಾರು ಒಬ್ಬರಿಲ್ಲ. ನೀವು ಹೆಂಗ್ ಚೇಂಜ್ ಮಾಡಿರೋದು?
ಹೆಂಗ್ ಚೇಂಜ್ ಮಾಡ್ರಿ ಮೇಡಮ್ ಅಂದ್ರೆ ಏನು?
ಸರ್, ನೀವು ಒಬ್ಬರೇ ಮಾಡಿಲ್ಲ. ಬಿಲ್ ಕಲೆಕ್ಟ್ ಮಾಡ್ಯಾರ, RI ನಾ ಮಾಡಿದ್ದೇನ್ರಿ. ಆಮೇಲೆ RO sir ಮಾಡ್ಯಾರ.
Bill collector, RI, RO,
chief officer.
ಅದು ಒಂದೇ ದಿನ ಹೆಂಗ್ ಮಾಡ್ರಿ?
ಒಂದು ಹೆಂಗ್ ಮಾಡ್ತದ ಇದು? ನಿಮ್ ದಾಖಲಾತಿ ಏನೇನ್ ಬೇಕು?
ಸರ್, ಈಗ ಸಾಹೇಬ್ರ ಮಾಡಂದಾಗ.
ಮೇಡಮ್, ನೀವು ಓಕೆ, ನೀವು ಹ್ಞೂ ಅಂತಂದ್ರೆ
ಈಗ ನಾವು
ಹಾಂ ಸರ್.
ಈಗ ಇದು RT ಸುಧಾರ ಈ ದಾಖಲೆ ಮಾಡಕ್ ಕಾಯ್ದೆ ಏನೇನಂತ ಏನೇನು ಹೇಳ್ತಿದ್ರು ಕಾಯ್ದೆ?
ಅದಕ್ಕೆಲ್ಲ ಡಾಕ್ಯುಮೆಂಟ್ ಸರಿ ಇದ್ರನ್ನ ಮಾಡ್ಬೇಕು.
ಏನೇನ್ ಬೇಕಂತ?
ಇದು ಅವ್ರ ಪ್ಯಾನ್ ಕಾರ್ಡ್ ರೀ, ಫೋಟೋ ರೀ.
ಅಲ್ಲ, ನಿಮ್ಗೆ ಏನೇ ಬೇಕು ಬೇಡ, ಏನೇ
ಏನೇ KGP ಆಗಿದ್ರೆ ಬೇಕ್ರಿ ಸರ್.
ಮತ್ತೆ ಏನ್?
ಸರ್, ಅಲ್ಲಿ ಅವ್ರದ್ದು ಒಳಗ ಅವ್ರು ಏನ್ ಮಾತಾಡಿದ್ರು ನನಗೆ ಗೊತ್ತಿಲ್ಲ ಸರ್.
ನೀವು ಕಲ್ಸಿರಲ್ಲ.
ಸರ್, ನಾನು ಒಬ್ಬ ಸರ್, ಚೀಫ್ ಆಫೀಸರ್ ಮ್ಯಾಗಿನವ್ರು.
ಏನಪ್ಪ,
ಏನ್ ಒಪ್ಕೋತೇನ್ರಿ.
ನೀವು ಹಂಗ್ ಮಾತಾಡ್ಬೇಡ್ರಿ.
ಒಪ್ಕೋತೇನ್ರಿ ಸರ್. ಈಗ ಸಾಹೇಬ್ರು ಮಾಡುವ ಅಂತ ಮಾಡಬೇಕಲ್ರಿ ಸರ್.
ಅಂದ್ರೆ ಜವಾಬ್ದಾರಿ
ಸರ್, ನನ್ನ ಮ್ಯಾಗಿನವರು ಸರ್ ಅದಾರೆ ಸರ್.
ಮೇಡಮ್, ಮೇಡಮರ, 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 ನಿಲ್ರಿ.
ಮೇಡಮ್, ನಾನು ತಗೊಂಡ್ರೆ ಫಸ್ಟ್ ಯಾರು ಮಾಡ್ತಾರ?
ಬಿಲ್ ಕಟ್ತಾರೆ ಸರ್.
ಅಲ್ಲ ಅಲ್ಲ, ಒಬ್ಬ ಇನ್ನೊಬ್ಬರು ಬರ್ತಾರೆ.
ಬಂದ ನಂತರ.
ಒಂದ ನಿಮ್ ಕಡೆ ಅದು ಬಿಲ್ ಕಟ್ಟುವುದೇ ನಿಮ್ಮ ಕಡೆ ತಂದು ಇರ್ತಾವ. ಬಿಲ್ ಕಟ್ಟೋ ಅಧಿಕಾರ ಕ್ಲಾರ್ಕ್ ನೀವು ರಿಲೀಸ್ ಬೇಕು. ಇದು ತಕ್ಕ ಲಗತ್ತ ಸರ್ ಇದ್ದಿಲ್ಲ ಅಂದ್ರೆ ಕಳ್ಸಿ ಕಳ್ಸಿ ವಾಪಸ್ ಕಳ್ಸ್ಬೇಕಾಗಿತ್ತು, ವಾಪಸ್ ಕಳ್ಸ್ಬೇಕಾಗಿತ್ತು.
ನಿಂಬರ ಬರ್ಬೇಕಲ್ಲ.
ಕಳ್ಸ್ಬೇಕಾಗಿತ್ತು.
ಚೀಫ್ ಆಫೀಸರ್ ಅಂತ ಒಂದು ಎಕ್ಸಾಂಪಲ್ ಕೊಡ್ತೇನೆ ಸರ್. ಚೀಫ್ ಆಫೀಸರ್ ಅಂತ ಹೋಗ್ತೀವಿ ನಾವು. ಸರ್, ಈ ಥರ ಹಿಂಗೆ ಐತೆ, ಹಿಂಗೆ ಏನು ಮಾಡಿದಾರೆ ಅಂತ ಅನ್ಕೊಳ್ಳಿ, ರಿಪೋರ್ಟ್ ಹಾಕ್ರಿ, ನಾ ಸಹಿ ಮಾಡ್ತೇನೆ ಅಂದ್ರೆ ನಾ ಸಹಿ ಮಾಡಬೇಕು ಬೇಡ ಸರ್.
ಅಲ್ಲಿ ರಿಪೋರ್ಟ್ ಹೆಂಗೆ ಹಾಕೋದು ಸರ್? ಕೇಳ್ಬೇಕು ನೀವು.
ಮೇಡಮ್ ರೀ, ನಿಮ್ ಡ್ಯೂಟಿ ಏನೈತಿ ನೀವು ಅದನ್ನ ಮಾಡ್ಬೇಕ್ರಿ. ಅವ್ರು ಹೇಳಿದ ಮ್ಯಾಗ ನೀವು ಇದನ್ನ ಮಾಡಬಾರ್ದು ಕೆಲ್ಸ ರೀ.
ಈಗ ಚೀಫ್ ಆಫೀಸರ್ panchayat ಬೇರೆ ಮಾಡ್ತೀರಿ?
ನಿಮ್ duty ಏನೈತ್ರಿ? ನಿಮ್ ಕರ್ತವ್ಯ ಏನೈತಿ ಅನ್ನೋದು ಅದ ಮಾಡ್ಬೇಕು.
ಒಬ್ಬ ಸದಸ್ಯರು ಇವ್ರು ಏನ್ ಕೇಳಿದ್ರಿ? ನಮ್ಗೆ ಅದ ಡೈರಿ ಬೇಕು, ನೋಡ್ತೀವಿ, ತರ್ಸ್ರಿ, ಫೈಲ್ ಕೊಡ್ರಿ ಅಂತ. ಸದಸ್ಯರು ಚೀಫ್ ಆಫೀಸರ್ ಹೇಳಲ್ಲ, ನಮ್ಗೆ ಕೊಡಕ್ಕಾಗಲ್ರಿ, ಕೊಡುದಿಲ್ರಿ ಅಂದ್ರಿ ನೀವು. ಹಾ, ಒಬ್ಬ ಸದಸ್ಯರು ಮಾತಾಡ್ತೀರಿ, ಇಲ್ಲಿಗಲ್ ಕೆಲಸ ಹೆಂಗ್ ಮಾಡ್ತೀರಿ ನೀವು? ಹಂಗ ಹೇಳ್ರಿ ನೀವು.
ಸರ್, ಒಂದ್ ನಿಮಿಷ.
ಹಾ, ಒಬ್ಬ ಸದಸ್ಯರು ಮಾತಾಡ್ತಾರ, ಇಲ್ಲಿಗಲ್ ಕೆಲಸ ಹೆಂಗ್ ಮಾಡ್ತಾರೆ ಇವ್ರ?
ಸರ, ನಾನು
ಇಲ್ಲಿಗಲ್ ಕೆಲಸ ಹೆಂಗ್ ಮಾಡ್ತೀರಿ ಹೇಳ್ರಿ ನೀವು.
ಕೇಳ್ರಿ ಸರ್, ಈ ಥರ ಹೆಂಗ್ ಮಾಡಿದ್ರಿ ಅಂತ ಕೇಳಿ.
ಆಟ್ ಬೇಕಲ್ಲ?
ನನ್ನ ಮ್ಯಾಗಿನ ಕೇಳ್ಬೇಕಲ್ರಿ ಸರ್. ಅವ್ರು ಏನಂದ್ರಿ, ಚೀಫ್ ಆಫೀಸರ್ ಸೋಮವಾರ ಬರ್ತಾರಂತ, ಅವ್ರು ಕೇಳ್ಕೊಂಡು ಕೊಡಂಗ್ರಿ ಅಂದ್ರೆ ನಾ ಅದು ಉತ್ತರ ಅವ್ರಿಗೆ ಹೇಳಿದ್ದೆ.
ನಿಮಗ ನಿಮ್ಮ ಆಯಾ
ಚೀಫ್ ಆಫೀಸರ್ ಯಾರು? ಚೀಫ್ ಆಫೀಸರ್ ಯಾರ್ರಿ?
ಆಯಾ
ಚೀಫ್ ಆಫೀಸರ್ ಯಾರು?
ಇವ್ರು ಬೆಂದಿ
ಎಲ್ರಿ? ಬೆನ್ನಿ ರೀ. ಹಾ, ಈಗ ಅವ್ನು ಬೆನ್ನಿ ಕಡೆದನ್ನ ಹೇಳ್ಸ್ತೇವೆ, ಬೇಡ ಚೀಫ್ ಆಫೀಸರ್ ಹೇಳ್ತೇವೆ. ಊರಾಗಿನ ಎಷ್ಟು ಹೊಲಗಳದಾವಲ್ಲ ಎಲ್ಲ ನೀವು ಎಂಟ್ರಿ ಮಾಡಿ ಕೊಡೋದು ಕೊಡಕ್ಕೆ ಸಿಕ್ಕೈತಿ.
ಸರ್, ಆಯ್ತು.
ಅಲ್ಲ, ಚೀಫ್ ಆಫೀಸರ್ ಅಲ್ಲ, ಹೇಳಿದ್ರೆ ನೀವು ಮಾಡಕ್
ಮಾಡಬಾರ್ದು, ಇದನ್ನ ಮಾಡಿರಿ.
ನಿಮ್ಗೆ ಅಧ್ಯಕ್ಷರ ಗಮನಕ್ಕೆ, ಸದಸ್ಯರ ಗಮನಕ್ಕೆ ತಂದ್ರೆ
ಸರ್, ಈಗ ನಾನು
ಅಧ್ಯಕ್ಷ ಬೆನ್ನಿ
ನಿಮ್ಮ ಟಾರ್ಗೆಟ್ ಅಲ್ಲ,
ನೀವು ಟಾರ್ಗೆಟ್ ಮಾಡೋದಿಲ್ರಿ.
ನಿಮ್ಮ ಹುದ್ದೆ ಐತಿ, ನೀವು ಆನ್ಸರ್ ಮಾಡ್ಬೇಕದನ್ನ.
ಸರ್, ನನ್ನ
ಮೇಡಮ್, ಪಾಪ ಅವ್ರ ಪಾಪ ಇಲ್ರಿ, ಅವ್ರಿಗೆ ಊರಿಗೆ ಒತ್ತಡ ಮಾಡಿದಾರೆ ನಿಮ್ಗೆ ಇದನ್ನ ಮಾಡಕ್ಕೆ. ಯಾರು ಒತ್ತಡ ಮಾಡಿದಾರ ಅಂತ ಹೇಳ್ರಿ. ಮತ್ತೆ ಯಾರು ಹೇಳ ಮಾಡಿದ್ರು? ಯಾರು ಒತ್ತಡ ಮಾಡಿದ್ರು? ನೀವು ಹೆಂಗ್ ಮಾಡ್ರಿ ಇದನ್ನ? ಈಗ ಹೆಂಗ್ ಮಾಡ್ರಿ? ನಮಗೂ ಗೊತ್ತಿದ್ರಿಕಿಲ್ಲ ಇದೆಲ್ಲ. ಈಗ ಹೊರಗೆ ಬಂತು ನೋಡುದು ತೀತು.
ನಾನು ನೋಡಿರ್ಬೇಕು ಜಸ್ಟ್.
ಜಾಸ್ತಿ
ಓ, ಅದನ್ನ
ಇದಕ್ಕೆ ಯಾರು ಒತ್ತಡ
ಏ, ನಮ್ಮ ಅಸಹ್ಯ ಆಗ್ತದೆ. ಏನು
ಇವ್ರು 5 ತಿಂಗಳ ಇಲ್ಲಿ ಕೊಟ್ಟಾರ ನೋಡ್ರಿ. ಎಲ್ಲ ಲೀಗಲ್ ಅದಾವ, ಪೇಪರ್ ಎಲ್ಲ ಕರೆಕ್ಟ್ ಅದಾವ. 5 ತಿಂಗಳ ಕೊಡಲ್ಲ ಇವ್ರು. ಯಾಕೆ ಇಂದ ಯಾಕೆ ಜನರಿಗೆ ಯಾಕೆ ತ್ರಾಸ ಕೊಡ್ತೀರಿ?
ನಮ್ಮ ಅಪ್ಪಾರ ಹೆಸರು ನಮ್ಮ
ಸಾರ್ವಜನಿಕರಿಗೆ ಯಾಕೆ ತ್ರಾಸ ಕೊಡ್ತೀರಿ?
ಈಗ ಅವ್ರು ಇವ್ರ ಬಗ್ಗೆ ಮಾತಾಡಕತ್ರಿ ಸರ್. ಅವ್ರ ಬಸ್ಸು ಸರ್ ಅದಾರೆ, ಒಂದು ಆಗೈತಂತ್ರಿ ಸರ್. ಇನ್ನೊಂದೇನೋ ಪ್ರಾಬ್ಲಮ್ ಐತೆ, ಈಗ ಅವ್ರು ಕರ್ಸಿ.
ಹೌದ್ರಾ? ಇಲ್ಲ, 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 ಇಲ್ಲ. ನೀವು ಹೇಳ್ದಂಗೆ ಕೇಳಿದ್ರೆ
ಆ ಪ್ರಾಬ್ಲಮ್ ಇದ್ದಿಕ್ಕಿಲ್ಲ.
ಈಗ ಅವ್ರು ಕರಿಲ್ಲ ಸರ್.
ಇಲ್ಲ, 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 ಇಲ್ಲ. ಮೇಡಮ್ರೆ, ಮೇಡಮ್ರೆ, ಇದು ಈ ಡಾಕ್ಯುಮೆಂಟ್ ಪ್ರಾಬ್ಲಮ್ ಐತಿ ಇಲ್ರಿ?
RTC ತರ ಒಂದು ಹಚ್ಚಿದಾರೆ, ಪ್ರಾಬ್ಲಮ್ ಐತೆ.
ಐತಲ್ರಿ?
ಅದು ಅವ್ರ ಏನ್ ಒಳಗಡೆ ಏನಾಗೈತೋ ಅದು ನನಗೆ ಗೊತ್ತಿಲ್ಲ ಸರ್.
ಇದನ್ನ ಹೆಂಗ್ ಬಿಟ್ರೆ ಅವ್ರು ಮತ್ತೆ ಅವ್ರು ಇದನ್ನ ಹೆಂಗ್ ಬಿಟ್ರೆ ಅವ್ರನ್ನ ಹೆಂಗ್ ಕೊಡಿಲ್ಲ?
ಸರ್, ನಾನು ಒಬ್ಬಕಿನೇ, ನಾನು
ಮೇಡಮ್, ನೀವು ಕಂದಾಯ ಅಧಿಕಾರಿ.
ಅದೇನ್ರಿ, ನನ್ನ ಮ್ಯಾಗಿನವ್ರು ಅದಾರಲ್ರಿ ಸರ್.
ನೀವು ಎಲ್ಲ ನಾಲೆಜ್ ಐತಿ ನಿಮಗೆ.
ಸರ್, ನನ್ನ ಮ್ಯಾಗಿನವ್ರು ಅದಾರಲ್ರಿ ಸರ್.
ನಿಮ್ಮ ಮೇಲೆ ನೀವು ಸಹಿ ಹೆಂಗ್ ಮಾಡ್ತೀರಿ ರಿಪೋರ್ಟ್? ನೀವು ಮಾಡಂಗ್ ಮಾಡಕ್ ಬರುತ್ತೆ ಹೇಳ್ಬೇಕು ನೀವು.
ಈಗ ಒಬ್ರ ಮೇಗೆ
ನೀವು ಏನು ನೀವು ಕಂದಾಯ ಅಧಿಕಾರಿ ಇದ್ದೀರಿ.
ಸರ್, ಮ್ಯಾಗಿನ ಅಧಿಕಾರಿ.
ಹಾ, ಆಯ್ತು. ಮ್ಯಾಲಿನ ಅಧಿಕಾರಿ ಪಂಚಾಯತ್ ಹೆಸರು ಕರೆದವ್ರ ಹೆಸರು ಮಾಡಿಕೊಡತ್ತಾರೆ, ಮಾಡಿಕೊಡ್ತಾರೆ.
ಸರ್, ಒಂದ್ ನಾ ಏನ್ ಹೇಳ್ತೇನೆ ಸರ್, ನನ್ನ ಮ್ಯಾಗಿನವ್ರು ಮಾಡ್ಕೊಡ ಅಂದಾಗ ನಾ ಮಾಡ್ಕೊಟ್ಟೆ.
ಆಯ್ತು, ನಿಮ್ಮ ಮ್ಯಾಲಿನ ಅಧಿಕಾರಿ ಅವರ ಪಂಚಾಯತಿನ ಬೇರೆದವ್ರ ಹೆಸರು ಮಾಡಿಕೊಡತ್ತಾರೆ, ಮಾಡಿಕೊಡ್ತಾರೆ.
ಸರ್, ಅದನ್ನ ಎಲ್ಲಾರು ಕುಡ್ಕೊಂಡ್ ಕೇಳ್ಬೇಕಂದ್ರೆ ಇದನ್ನೆಲ್ಲಾರು ಕುಡ್ಕೊಂಡ್.
ಇದನ್ನ ಎಲ್ಲಾರು ಹುಡುಗರಿಗೆ ಕೇಳಿದ್ರೆ?
ಅಂದ್ರೆ ಎಲ್ಲಾರು ಕೂಡ್ರೆ ಪಂಚಾಯತಿ ಮಾರಾರ.
ಅದು ಎಲ್ಲಾರು ಕೂಡ ಪಂಚಾಯತಿ ಮಾರಾರ.
ಮತ್ತೆ ಈ ಮಾತು ಹಂಗತ್ ಎಲ್ಲಾರು ಕೂಡ್ರೆ ಪಂಚಾಯತಿ ಮಾರ್ತಾರ.
ಎಲ್ಲಾರು ಕೂಡ ಪಂಚಾಯತಿ ಮಾರಾರ ಅನ್ನಂಗೆ ಆತ್ರಿ ಅದ. ಇದಕ್ಕೆ ಏನು ಡಾಕ್ಯುಮೆಂಟ್ ಏನು ದಾಖಲೆ? ಅದು ಒಂದೇ ದಿನ ಹೆಂಗ್ ಮಾಡಿದ್ರಿ ಹೇಳಿ?
ನನ್ನ ಹೆಂಗ್ ಕೇಳ್ತಾರಲ್ಲ ಸರ್, ಅವ್ರು ಆ ಥರ ಕೇಳಿಲ್ಲ ಸರ್.
ಅಂದ್ರೆ ಈಗ ನೋಡೋದು ಜಾಸ್ತಿ ನೋಡಿದಾರೆ ಈಗ.
ಗೊತ್ತಿಲ್ಲ ಸರ್.
ಅಂದ್ರೆ ಈಗ ನಮ್ಮ ಸದಸ್ಯರು
ನನಗರ ಏನ್ ಗೊತ್ತಿಲ್ಲ ಸರ್ ಅಂತ.
ಈಗ ಸದಸ್ಯ ಗಮನಕ್ಕೆ ಈಗ ಜಸ್ಟ್ ಬಂದಿದ್ದಾರೆ, ಹೌದಲ್ಲ? ಅವ್ರು ಬಂದಿದ್ದು ನಮಗೂ ಫೋನ್ ತಕ್ಷಣ ಬಂದೆ ನೀವು. ಹಾ, ನಮ್ಗೆ ಮಾಹಿತಿ ಇಲ್ಲ. ಈಗ ಬರ್ತಾರೆ, ನೀವು ಒಬ್ಬರ ಇದ್ದಾರೆ ಈಗ. ಈಗ ಅವ್ರನ್ನ ಏ, ಅವ್ರನ್ನ ಕರೀಲ್ಲ, ಅವ್ರನ್ನ
ಸರ್, ಎಲ್ಲಾರು ಅದಾರ. ನನಗೆ ಒಬ್ಬಾಕಿನ ಟಾರ್ಗೆಟ್ ಮಾಡ್ತಾರೆ ಸರ್.
ಸುಮ್ನೆ ಟಾರ್ಗೆಟ್ ಮಾಡಿಲ್ಲ ಅವ.
ಇವ್ರು ಸರ್ ಹಿಂದಿನ ಪಾಪ ಅವ್ರು ಸರ್, ನನ್ನ ಬಗ್ಗೆ ತಪ್ಪು ಇವ್ರು ನಾ ಏನೇನು ಹುಟ್ಟಿ ನೋಡ್ರಿ ಸರ್, ವಿಡಿಯೋ ಮಾಡ್ಕೊಂಡು.
ಹಾ, ಯಾಕೆ ಮಾಡಿಲ್ಲ ಹೇಳ್ರಿ? ನೋಡಿ, ಅದು ಹೇಳ್ತಾರೆ ನಿಲ್ರಿ. ಅವ್ನ್ ಕ್ಯಾಮ್ರಾ ಮಾಡಿ ನಿಲ್ರಿ, ನಿಲ್ರಿ. ಅವ್ನ್ ಕ್ಯಾಮ್ರಾ ಆಗ್ಲಿ ಸರ್, ನಿಲ್ರಿ. ಯಾಕೆ ಹೇಳಿ? ಗೌಡ ಒಬ್ಬ ಸದಸ್ಯರಿಗೆ ಇಲ್ಲ, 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 ನಿಲ್ರಿ, ನಾ ನಿಲ್ರಿ, ನಿಲ್ರಿ.
ಬೋರ್ಡ್ ಹಚ್ಚಿಲ್ಲ ಅಂತ.
ನಿಲ್ಲಿ, ರಾಜೀನಾಮೆ ನಿಲ್ಲಿ, ಒಂದ್ ನಿಮಿಷ ನಿಲ್ಲಿ, ರಾಜೀನಾಮೆ ನಿಲ್ಲಿ. ಒಬ್ಬ ಸದಸ್ಯರಿಗೆ ಅವ್ರು ಯಾವ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಕೊಡಾಕ ಬರ್ತೈತೆ ಹೇಳಿ.
ಸರ್.
ನಿಲ್ಲಿ, ನಿಲ್ಲಿ, ನೀವು ಹೇಳಿದ್ರೆ ನಾವು ಮೇಡಮ್, ಮೇಡಮ್, ನಿಲ್ಲಿ, ಮೇಡಮ್, ನಿಲ್ಲಿ, ಮೇಡಮ್, ನಿಲ್ಲಿ, ನಾವು ನೀವು ಹೇಳೋದು ಕೇಳಿ, ನಾವು ಹೇಳೋದು ಕೇಳಿ.
ಸರ್, ಅವ್ರನ್ನ
ಗೌಡ ಒಬ್ಬ ಸದಸ್ಯರ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಕೊಡಾಕ ಬರ್ತೈತೆ ಹೇಳಿ.
ಕೊಡ್ಬೇಕಲ್ಲ.
ಹಾ?
ಸದಸ್ಯರ ಕೊಡೋಲ್ಲ.
ಇವ್ರು ಏನಂದ್ರೆ ಹೇಳಿ, ಚೀಫ್ ಆಫೀಸರ್ ಹೇಳ್ಬೇಕು, ಮ್ಯಾನೇಜರ್ ಹೇಳ್ಬೇಕು.
ಸರ್, ಸರ್, ನನ್ ಮ್ಯಾಗ-
ನಾ ಹೇಳಿ, ಅದನ್ನ ಮಾತು ಈಗ ಹೇಳ್ರಿ. ರೈಟಿನ ಕೊಡಂದ್ರೆ ಕೊಡಲಿಲ್ಲ ಇವ್ರ.
ಸರ್.
ಇದ ಮಾತನಾಗ ರೈಟಿನ ಹೇಳಿ ಕೊಡಲಿಲ್ಲ, ಅದಕ್ಕೆ ಕ್ಯಾಮ್ರಾ ಐತಲ್ಲ ಬನ್ನಿ.
ಇಲ್ಲಿ ಕೇಳ್ರಿ ಸರ್.
ನಮ್ಮಿಂದ ಬಂದ್ರಿ.
ಅದು ನನಗೆ ಕೊಡಾಕ ಬೇಕಂದ್ರೆ ನಾನು ಏನಂದ್ರೆ ಸರ್,
ಇದು ತಪ್ಪು ಅವ್ರದ್ದು ಸರಿ.
ಇದನ್ನೆಲ್ಲಾರು ಕುಡ್ಕೊಂಡು ಹೇಳ್ಬೇಕಲ್ರಿ ಸರ್, ನಾನು
ಅವ್ರು ಮಾಡಿ ಸರಿ ಅಂತ ಫಸ್ಟೇ ನಮ್ಮ ಮುಂದಿನ ಮ್ಯಾಲಿನ ನೋಡ್ಬೋದು.
ಅದನ್ನ ಎಲ್ಲಾರು ನಾನು ಒಬ್ಬಾಕಿನ ಹೇಳಕ್ಕಾಗಲ್ರಿ ಅವ್ರು.
ಅಲ್ರಿ ಮೇಡಮ್, ಇದು ಕಾಯ್ದೆ.
ಯಾರ್ಯಾರು ಸಹಿ ಮಾಡಿದಾರ ಅವ್ರನ್ನೆಲ್ಲಾರು ಕೇಳ್ಬೇಕ್ರಿ ಸರ್.
ನೀವು ಸಹಿ ಮಾಡಿದ್ರೆ ನೀವು ಹೇಳಿ.
ನಾನು ಸಹಿ ಮಾಡಿದ್ರೆ ಅವ್ರನ್ನ ಕೇಳ್ಕೊಂಡು.
ಮೇಡಮ್, ನಾ ಹೇಳ್ತೇನ್ರಿ.
ಸರ್, ಈಗ ಸರ್, ಅವ್ರ ಒಬ್ಬರಿಗೆ ಅವ್ರನ್ನ ಕರೆಸ್ರಿ ಸರ್, ಅವ್ರನ್ನ ಕೇಳ್ರಿ.
ಸರ್, ಮೇಡಮ್, ನಾ ಏನ್
ಅದೇನು
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.